ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಟ್ರಾಫಿಕ್ ಫೈನ್ ಕಟ್ಟಿಕೊಳ್ಳಿ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ನೆಟ್ಟಿಗರು ಪೋಸ್ಟ್ ಮಾಡ್ತಾ ಇದ್ದಾರೆ. ಫೈನ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ, ಹೀಗಾಗಿ ಈಗಲೇ ಸಿಎಂ ಸಾಹೇಬ್ರೆ ಫೈನ್ ಅನ್ನ ಕಟ್ಟಿ ಅಂತೇಳಿ ಪೋಸ್ಟ್ ಮಾಡಿದ್ದಾರೆ. ಸಿಎಂ ಕಾರಿನ ಮೇಲಿದೆ ಬರೋಬ್ಬರಿ ಎರಡು ಸಾವಿರ ರೂಪಾಯಿ traffic fine. K A zero five G A two zero two three ಕಾರಿನ ಮೇಲೆ ಇರುವಂಥದ್ದು ಏಳು traffic violation cases. ಅದರಲ್ಲಿ ಒಂದು ಸೀಟ್ ಬೆಲ್ಟ್ ಧರಿಸಿಲ್ಲ ಅನ್ನೋದು, ಮತ್ತೊಂದು ಓವರ್ ಸ್ಪೀಡ್ ಆಗಿ ಚಲಾವಣೆ ಮಾಡಿದ್ದಾರೆ ಅಂತ, ಕಾರ್ ಚಲಾಯಿಸ್ಕೊಂಡು ಹೋಗಿದ್ದಾರೆ ಅಂತ, ಹೀಗಾಗಿ ಫೈನ್ ಬಿದ್ದಿದೆ. ಇದೆಲ್ಲದೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕಿ ವೈರಲ್ ಮಾಡ್ತಾ ಇದ್ದಾರೆ ನೆಟ್ಟಿಗರು. ಕಾರಿನ ಫೋಟೋ ಹಾಕಿದ್ದಾರೆ, ಜೊತೆಗೆ ಫೈನ್ ಕಟ್ಟಿ ಅಂತ ಕೂಡ ಅಲ್ಲಿ ಎಚ್ಚರಿಸ್ತಾ ಇದ್ದಾರೆ. ಸಿಎಂ ಕಾರಿನ ಮೇಲೂ ಕೂಡ ಫೈನ್ಗಳಿದೆ. ಹೆಂಗೋ ಈಗ ಐವತ್ತು ಪರ್ಸೆಂಟ್ ರಿಯಾಯಿತಿ ಇದೆ, ಡಿಸ್ಕೌಂಟ್ ಇದೆ. ಆ ಡಿಸ್ಕೌಂಟ್ ಮುಗಿಯೋ ಅಷ್ಟರೊಳಗೆ ಸಿಎಂ ಸಾಹೇಬ್ರೆ ನೀವು ಕೂಡ ಫೈನ್ ಕಟ್ಟಿ ಅಂತ ಕೆಲ ನೆಟ್ಟಿಗರು ಪೋಸ್ಟ್ ಮಾಡೋದ್ರ ಮೂಲಕ ಎಚ್ಚರಿಸೋ ಕೆಲಸವನ್ನ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇರುವಂಥ ಪೋಸ್ಟನ್ನು ನೀವು ಗಮನಿಸ್ತಾ ಇದ್ದೀರಾ. ಅವರ ಕಾರ್ ನಂಬರ್ ಹಾಕಿದ್ರೆ, ಸ್ವಲ್ಪ ಡೀಟೇಲ್ಸ್ ಹಾಕಿದ್ರೆ ಸಾಕು, ಎಷ್ಟು ಟ್ರಾಫಿಕ್ ವೈಲೆನ್ಸ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಟೂ ವೀಲರ್ ಆದರೆ ಹೆಲ್ಮೆಟ್ ಹಾಕಿದ್ರೋ ಇಲ್ವೋ, ಜೊತೆಗೆ ಫೋರ್ ವೀಲರ್ ಆದರೆ ಸೀಟ್ ಬೆಲ್ಟ್ ಹಾಕಿದಾರೋ ಇಲ್ವೋ, ಸ್ಪೀಡಾಗಿ ಓಡಿಸಿದಾರಾ, ಅಂದರೆ ಏನೇನು ಟ್ರಾಫಿಕ್ ವೈಲೇಷನ್ ಆಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಾಗ್ಬಿಡುತ್ತೆ. ಸಿ ಎಂ ಕಾರಿನ ಬಗ್ಗೆನೂ ಕೂಡ ಯಾರೋ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಅದೇ ಮಾಹಿತಿಯನ್ನು ಇಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡೋದ್ರ ಮೂಲಕ ಸಿಎಂ ಗೌರ್ಮೆಂಟ್ ಕಾರ್ ಏನಿದೆ ಅದ್ರ ಮೇಲೂ ಕೂಡ ಏಳು ಟ್ರಾಫಿಕ್ ವೈಲೇಷನ್ ಕೇಸ್ಗಳಿದಾವೆ, ಎರಡು ಸಾವಿರ ರೂಪಾಯಿ ಟ್ರಾಫಿಕ್ ಫೈನ್ ಇದೆ, ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಮುಗಿಯುವ ಮುನ್ನವೇ ಸಾಹೇಬ್ರೆ ನೀವು ಕೂಡ ಈ ಫೈನನ್ನು ಕಟ್ಬಿಡಿ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ವೈರಲ್ ಆಗ್ತಾ ಇದೆ.